ಪ್ರಿಯ ವೀಕ್ಷಕರೇ, Rao's real estate agency YouTube channel ವೀಕ್ಷಿಸುತ್ತಿರುವ ತಮಗೆಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ನೀವೀಗ ಇಲ್ಲಿ ನೋಡುತ್ತಿರುವಂಥ ಒಂದು video ಹತ್ತು ಸೆನ್ಸಿನ ಸೈಟಿನದಾಗಿರುತ್ತದೆ. ಅದು ಸದ್ಯಕ್ಕೆ ಮಾರಾಟಕ್ಕೆ ಇದೆ. ಈ ಸೈಟ್ ರಾಜ್ಯದಲ್ಲಿಯೇ ಸುಪ್ರಸಿದ್ಧವಾದಂತಹ ESTATE Resort ಅದರ ಎದುರು ಆಗುವಂತಹ ಹಾದು ಹೋಗುವಂತಹ ಜಿಲ್ಲಾ ಹೆದ್ದಾರಿಯ ಬದಿಗಿದೆ ಮತ್ತು ಇದು ಕಮರ್ಷಿಯಲ್ ಸೈಟ್ ಕೂಡ ಆಗಲು ಸಾಧ್ಯ ಇದೆ. ಈ ESTATE Resort ಮೂಡಬಿದಿರೆಯಿಂದ ಸಂಪಿಗೆ ಅಶ್ವತ್ಥಪುರ ಇದರ ಮಧ್ಯೆ ಜಿಲ್ಲಾ ಹೆದ್ದಾರಿಯ ಬದಿಯಲ್ಲಿ ಇದೆ. ಮೂಡಬಿದಿರೆ ಮಂಗಳೂರು ರಾಷ್ಟ್ರೀಯ ಹೆದ್ದಾರಿ ಹೊರತುಪಡಿಸಿ ಮತ್ತೊಂದು ಮಂಗಳೂರಿಗೆ ಸಂಪರ್ಕ ಕಲ್ಪಿಸುವಂತಹ ಮಾರ್ಗ ಮೂಡಬಿದಿರೆ ಸಂಪಿಗೆ ಅಶ್ವತ್ಥಪುರ ಗಂಜಿಮಠ ಮಂಗಳೂರು. ಹಾಗಾಗಿ ಮೂಡಬಿದಿರೆ ಸಂಪಿಗೆ ಅಶ್ವತ್ಥಪುರ ಮಧ್ಯೆ ಇರುವಂತಹ ಈ ಎಸ್ಟೇಟ್ ರೆಸಾರ್ಟಿನ ಸರಿ ಎದುರುಗಡೆಗೆ ಈ ಹತ್ತು ಸೆನ್ಸ್ ಸೈಟ್ ಮಾರಾಟಕ್ಕಿದೆ. ಈ ಸೈಟಿನ ಇನ್ನೊಂದು ವಿಶೇಷ ಎಂದರೆ ಸೈಟಿನ ಒಂದು ಬದಿಯಲ್ಲಿ ಜಿಲ್ಲಾ ಹೆದ್ದಾರಿಯು ಮತ್ತೊಂದು ಬದಿಯಲ್ಲಿ ಪಂಚಾಯತ್ ಹೆದ್ದಾರಿಯು ಇದೆ. ಪಂಚಾಯತ್ ಹೆದ್ದಾರಿ ಸಂಪೂರ್ಣ ಕಾಂಕ್ರೀಟಿನಿಂದ ಒಳಗೂಡಿದ್ದು, ಆ ಪಂಚಾಯತ್ ಹೆದ್ದಾರಿಯಲ್ಲಿಯೇ ಮುಂದುವರಿದರೆ ಇಂಜಿನಿಯರಿಂಗ್ ಕಾಲೇಜ್, ಮೈಟ್ ಇಂಜಿನಿಯರಿಂಗ್ ಕಾಲೇಜಿಗೆ ಸಂಪರ್ಕ ಕಲ್ಪಿಸುತ್ತದೆ. ಕೇವಲ ಒಂದೂವರೆ ತಪ್ಪಿದರೆ ಎರಡು ಕಿಲೋಮೀಟರ್. ಅದೇ ರೀತಿ ಜಿಲ್ಲಾ ಹೆದ್ದಾರಿಯಿಂದ ಮುಂದುವರಿದರೆ ಸುಪ್ರಸಿದ್ಧ ದೇವಸ್ಥಾನ ಅಶ್ವತ್ಥಪುರ, ಗಂಜಿಮಠ ಮತ್ತು ಆಳ್ವಾಸ್ ಇಂಜಿನಿಯರಿಂಗ್ ಕಾಲೇಜು, ಎನೆಪೋಯ ಕಾಲೇಜು ಮತ್ತು ಮುಂದಿನ ವರ್ಷ ಪ್ರಾರಂಭವಾಗುವ ಆಳ್ವಾಸ್ M B B S college, ಈ ಕಾಲೇಜುಗಳಿಗೆ ಈ ಸೈಟಿನ ಎದುರು ಭಾಗದ ಜಿಲ್ಲಾ ಹೆದ್ದಾರಿ ಸಂಪರ್ಕ ಕಲ್ಪಿಸುತ್ತದೆ ಮತ್ತು ಪ್ರತಿ ಅರ್ಧ ಗಂಟೆಗೆ ಒಂದರಂತೆ ಈ ರಸ್ತೆಯಲ್ಲಿ ಬಸ್ಸು ಸಂಚರಿಸುತ್ತದೆ. ಹಾಗಾಗಿ ಈ ಸೈಟಿನ ಎರಡೂ ಬದಿಗಳಲ್ಲಿ ಪೂರ್ವಕ್ಕೂ ಪಶ್ಚಿಮಕ್ಕೂ ರಾಜರಸ್ತೆಗಳಿದ್ದು ಮತ್ತು ಮೂಡಬಿದಿರೆ ಆಳ್ವಾಸ್ ವಿದ್ಯಾಕೇಂದ್ರಕ್ಕೆ ಅತಿ ಸಮೀಪದಲ್ಲಿದ್ದು ಈಗ ಈ ಸೈಟ್ ಮಾರಾಟಕ್ಕೆ ಬಂದಿರುತ್ತದೆ. ಪರಿಪೂರ್ಣ ದಾಖಲೆ, ಅತ್ಯುತ್ತಮ ವಾಸ್ತು. ತಾವುಗಳು ಗಮನವಿಟ್ಟು ವಿಡಿಯೋವನ್ನು ನೋಡಿ. ಸೈಟಿನ ಎರಡೂ ಬದಿಯಲ್ಲಿ ಅತ್ಯುತ್ತಮ ಡಾಮರ್ ರಸ್ತೆ ಹಾಗೂ ಕಾಂಕ್ರೀಟ್ ರಸ್ತೆಗಳು ಕಾಣುತ್ತವೆ. ಮತ್ತು ಅಯೋಧ್ಯೆ ರಾಮ ಮಂದಿರ ಉದ್ಘಾಟನಾ ಸಮಯ ಆ ರಾಮ ಮಂದಿರಕ್ಕೆ ಲೈಟಿಂಗ್ಸ್ ಮಾಡಿದಂತಹ ಲೆಕ್ಸಾ ಸಂಸ್ಥೆಯ ಬದಿಯಲ್ಲಿಯೇ ಈ ಸೈಟ್ ಇದೆ. ಮೂಡಬಿದಿರೆಯಿಂದ ಕೇವಲ ಏಳು ಕಿಲೋಮೀಟರ್ ಈ ಸೈಟಿಗೆ ದೂರ ಇರುತ್ತದೆ. ಈ ಸೈಟಿನ ಸುತ್ತಮುತ್ತಲಿರುವ ಎಲ್ಲ ವಿದ್ಯಾಸಂಸ್ಥೆಗಳಿಗೂ ಇದು ಅತಿ ಸಮೀಪದಲ್ಲಿದ್ದು ಇದರ ಕ್ರಯ ಒಂದು ಸೆನ್ಸಿಗೆ ಎರಡು ಲಕ್ಷದ ಹತ್ತು ಸಾವಿರ ರೂಪಾಯಿ ಆಗಿರುತ್ತದೆ. ವೇಗವಾಗಿ ಬೆಳೆಯುತ್ತಿರುವಂತಹ ಈ ಪರಿಸರದಲ್ಲಿ ಬಲು ಹೂಡಿಕೆಗಳು ಆಗುತ್ತಿವೆ. ನೀವು ಈ ಸೈಟನ್ನು ಖರೀದಿಸುವರೆ ನಮ್ಮನ್ನು ಸಂಪರ್ಕಿಸಿ. Rao's real estate agency, seven seven six zero four six eight three nine four. ನಮಸ್ಕಾರಗಳು.